ಕಲಬುರಗಿಯಲ್ಲಿ ಸೀಳು ತುಟಿ ಮಕ್ಕಳಿಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಆರ್ಬಿಎಸ್ಕೆ ಯೋಜನೆಯಡಿ ಶಿಬಿರಕ್ಕೆ ಚಾಲನೆ. ಜಿಲ್ಲಾ ಆರ್ಸಿಎಚ್ ಅಧಿಕಾರಿ ಡಾಕ್ಟರ್ ಸಿದ್ದು ಪಾಟೀಲ್ ಅವರ ನೇತೃತ್ವದಲ್ಲಿ ಇಂದು ಕಲಬುರಗಿಯ ಜಿಮ್ಸ್ ಆಸ್ಪತ್ರೆಯಲ್ಲಿ ಸೀಳು ತುಟಿ ಮತ್ತು ಪ್ಯಾಲೆಟ್ ಮಕ್ಕಳಿಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಅದ್ದೂರಿಯಾಗಿ ಉದ್ಘಾಟಿಸಲಾಯಿತು. ಈ ಶಿಬಿರವನ್ನು ಆರ್ಬಿಎಸ್ಕೆ ಕಾರ್ಯಕ್ರಮದಡಿ ಎಬಿಎಂಎಸ್ ಆಸ್ಪತ್ರೆ ಬೆಂಗಳೂರಿನ ಸಹಯೋಗದಲ್ಲಿ ಏರ್ಪಡಿಸಲಾಗಿದ್ದು, ಡಾಕ್ಟರ್ ಸಿದ್ದು ಪಾಟೀಲ್ ಅವರು ಸಸಿಗೆ ನೀರು ಹಾಕುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಕಾರ್ಯಕ್ರಮದಲ್ಲಿ ಎಬಿಎಂಎಸ್ ಆಸ್ಪತ್ರೆ ಬೆಂಗಳೂರಿನ ಡಾಕ್ಟರ್ ಜಯಂತ್, ಜಿಮ್ಸ್ ಆಸ್ಪತ್ರೆಯ ಇಎನ್ಟಿ ವಿಭಾಗದ ಮುಖ್ಯಸ್ಥೆ ಡಾಕ್ಟರ್ ರೇಣುಕಾ, ಮಕ್ಕಳ ತಜ್ಞರಾದ ಡಾಕ್ಟರ್ ಶರಣ್ ಮತ್ತು ಡಾಕ್ಟರ್ ಜ್ಯೋತಿ, ಡಿಇಐಸಿ ಮ್ಯಾನೇಜರ್ ಕೃಷ್ಣ, ಜಿಲ್ಲಾ ಶಿಕ್ಷಣಾಧಿಕಾರಿ ರಾಜೇಶ್ವರಿ, doctor Praveen Joshi, doctor Pramod, doctor Gururaj, doctor VR Gogi ಸೇರಿದಂತೆ ಆರ್ಬಿಎಸ್ಕೆ ತಂಡದ ವೈದ್ಯಾಧಿಕಾರಿಗಳು, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಪ್ರತಿನಿಧಿಗಳು ಹಾಗೂ ಶಾಲಾ ಶಿಕ್ಷಕರು ಉಪಸ್ಥಿತರಿದ್ದರು. ಶಿಬಿರದಲ್ಲಿ ಸೀಳುತುಟಿ ಮತ್ತು ಪ್ಯಾಲೆಟ್ ಸಮಸ್ಯೆಯಿಂದ ಬಳಲುತ್ತಿರುವ ಮಕ್ಕಳಿಗೆ ತಜ್ಞ ವೈದ್ಯರಿಂದ ಉಚಿತ ತಪಾಸಣೆ ನಡೆಸಿ ಅಗತ್ಯ ಚಿಕಿತ್ಸೆ ಹಾಗೂ ಶಸ್ತ್ರಚಿಕಿತ್ಸಾ ಮಾರ್ಗದರ್ಶನ ನೀಡಲಾಯಿತು. ಅಂಗವಿಕಲತೆ ನಿವಾರಣೆಗೆ ಸರ್ಕಾರ ಕೈಗೊಂಡಿರುವ ಆರ್ಬಿಎಸ್ಕೆ ಯೋಜನೆಯಡಿ ನಡೆಯುತ್ತಿರುವ ಇಂತಹ ಶಿಬಿರಗಳು ಮಕ್ಕಳ ಆರೋಗ್ಯ ಮತ್ತು ಭವಿಷ್ಯ ನಿರ್ಮಾಣಕ್ಕೆ ಮಹತ್ತರ ಎಂದು ವೈದ್ಯರು ಅಭಿಪ್ರಾಯಪಟ್ಟರು.
ಅವರೇ ಕೊಟ್ಟಾರ್ರಿ, ಆಪ್ರೇಷನ್ ಅವರೇ ಮಾಡ್ಯಾರ್ರಿ, ಎಲ್ಲ ಸರಿಯಾಗಿ ಬಂದಿದೆ ಸರ್. ಅಂದ್ರೆ ಸ್ವಲ್ಪ ನಾವು ಪಾಲನೆ ಊಟ ರೀ, ನಮ್ಮಲ್ಲಿ ಬಂದ ಮಕ್ಕ ಸ್ವಲ್ಪ ಹಾಲ ಸ್ವಲ್ಪ ನಮ್ಮ ಕಡೆಗೆ ಹೇಳಿದ್ರು ಅವ್ರು. ಅವರೆಲ್ಲ ಸರಿಯಾಗಿ ಮಾಡ್ಯಾರ, ಸ್ವಲ್ಪ ಊಟ. ಅದಕ್ಕೆ ಮತ್ತೊಂದು ಸಲ ತೋರ್ಸೋಣ.
ನೋಡಿ, ಅವ್ರು ಹೇಳಿದ್ರು, ಪಾಲಕರು ಅಷ್ಟೇ. ಮೇಡಮ್ ಅವ್ರು ಹೇಳಿದ್ರು, ಕಳಿಸ್ತೀವಿ. ಮುಂದೆ ನೀವು ಏನ್ ನೋಡ್ಕೋಬೇಕು, ನಾವು ಹೇಳಿದಂತ. ಈಗ ಅವ್ರ ಮೇಲೆ ಬಂತು, ಅವ್ರು ಆಪರೇಷನ್ ಮಾಡ್ಕೊಂಡು ಬಂದ್ರು. ನಾ ಡಾಕ್ಟರ್ ಎಷ್ಟ ಕರ್ತವ್ಯ ಅದ, ನಿಮ್ದು ಅಷ್ಟೇ ಕರ್ತವ್ಯ ಇದೆ ಅದ್ರೊಳಗೆ. ಅವ್ರು ಹೇಳಿದ್ರು, ಅವ್ರು ಬಂದ ಕರೆಕ್ಟ್, ಅವ್ರು ಹೇಳಿದಂಗೆ ನಾವು ಮಾಡಿಲ್ರಿ, ಸ್ವಲ್ಪ ಊಟ ಹಿಂಗೆ ಹೊರಗೆ ಹೊಂಟದ ಅಂತ ಹೇಳಿದ್ರು. ಅವ್ರು ಹೇಳಿದಂಗೆ ನೀವು ಪಾಲಿಸ್ಬೇಕು, ಇದು ನಿಮ್ ಕೆಲಸ.
ಅದೊಂದು ನಮ್ಮ ತಪ್ಪಾಗಿದೆ ಸರ್.